ಭಟ್ರ ಮಗಳು ಸಿನಿಮಾ ಆಸಕ್ತಿ ಇಲ್ವಾ, ಅಥವಾ ಭಟ್ರಿಗೆ ಏನಾದ್ರು ಆಸೆ ಇದೆಯಾ ಮಗಳನ್ನ ಕರ್ಕೊಂಬರ್ಬೇಕು ಅಂತ?
ಅವಳು ಸೈಕಾಲಜಿಸ್ಟು.
ಓಕೆ.
ಅವಳು ಕೌನ್ಸ್ಲಿಂಗ್ ಮಾಡ್ಕೊಂಡಿದ್ದಾಳೆ ಆರಾಮಾಗಿ.
ಹ್ಞೂ.
ಅವಳಿಗೆ ಬರೋಕ್ಕೇನು ಇಂಟ್ರೆಸ್ಟ್ ಇದ್ದಂಗಿಲ್ಲ.
ನಿಮ್ಮ ಸಿನಿಮಾ ನೋಡಿ ಕ್ರಿಟಿಕ್ಸ್ ಮಾಡಲ್ವಾ?
ನೋಡೋದೇ ಇಲ್ಲ ಸಿನಿಮಾ.
ಓ, ಯಾಕೆ?
ನಾನು ಅವಳು ಕನ್ನಡ ಅಲ್ಲ, ಅವಳು ಕೊರಿಯನ್ ಲೇಡಿ ಅವಳು.
ಓಹೋ.
ಅವಳಿಗೆ ಕೊರಿಯನ್ ಸಿನಿಮಾ, ಹಾಲಿವುಡ್ ಸಿನಿಮಾ, ಅವಳು ಇಂಡಿಯನ್ ಸಿನಿಮಾ ನೋಡೋದು ಕಡಿಮೆನೆ.
ಹ್ಞೂ ಹ್ಞೂ
ನಾನು ತುಂಬ ಎಲ್ಲಾದರೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ನೋಡು ಅಂತ ಹೇಳಿದ್ನ ಬಲವಂತ ಮಾಡಿ ನೋಡಿದ್ರೆ ಹೇಳಿದ್ರೆ ನೋಡ್ತಾಳೆ.
ಹ್ಞೂ
ನನ್ನ ಸಿನಿಮಾ ಅವಳು ನೋಡೇ ಇಲ್ಲ ಅನ್ಸುತ್ತೆ ಯಾವುದೂ.
ಹ್ಞೂ ಹ್ಞೂ ಹ್ಞೂ
ಸೊ ಕ್ರಿಟಿಕ್ಸ್ ಎಲ್ಲಿಂದ ಬಂತು? ಬಟ್ ನಾನು ಡಿಸ್ಕಸ್ ಮಾಡ್ತೀನಿ, ನನಗೆ ಈ ಥರದೊಂದು ಕ್ಯಾರೆಕ್ಟರ್ ಬಂದಿದೆ, ಏನು ಮಾಡಲಿ ಅಂತ ಕೇಳ್ತೀನಿ.
ಹ್ಞೂ ಹ್ಞೂ
ಕೇಳ್ತೀನಿ ಅನ್ನೋದಕ್ಕಿಂತ ಹೇಳ್ತೀನಿ ಹಿಂಗಾಗಿದೆ ಅಂತ ಅನ್ನೋದನ್ನ.
ಹ್ಞೂ
ಸೊ ಆವಾಗ ಒಂದಿಷ್ಟು ಅವಳೇನು ನನಗೆ ಹೇಳಲ್ಲ, ಮಾಡು ಮಾಡಬೇಡ ಅನ್ನೋದನ್ನ ಹೇಳಲ್ಲ, ಜಡ್ಜ್ಮೆಂಟಲಾಗಿ ನಡ್ಕೊಳ್ಳಲ್ಲ, ಬಟ್ ಶೇರ್ ಮಾಡ್ತೀನಿ ಅಷ್ಟೇ.
ಹ್ಞೂ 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 ಹ್ಞೂ
ನಂಗೆ ಒಂದು ಕ್ಯಾರೆಕ್ಟ್ರ್ ಬಂದಿತ್ತು ಮೇ ಬಿ ಒಂದು 10 years back. ಅದರಲ್ಲೊಂದು ಒಂದು ಲಂಗ ದಾವಣಿ ಹಾಕ್ಕೊಂಡು ಎರಡು ಜಡೆ ಹಾಕ್ಕೊಂಡು ಓಡಾಡೋ ಅಂಥದ್ದು ಒಂದು ಲೇಡಿ ಕ್ಯಾರೆಕ್ಟರ್, ಅದು ಒಂದು ಗರ್ಲ್ ಕ್ಯಾರೆಕ್ಟರ್ ಹೀರೋಯಿನ್.
ಓಕೆ.
ನಾನು ಮನೆಗೆ ಬಂದು ಹೇಳಿದೆ, ನಗಕ್ಕೆ ಶುರು ಮಾಡಿಬಿಟ್ಲು, ನೀನು ಎರಡು ಜಡೆ ಹಾಕ್ಕೊಂಡು ಓಡಾಡಿದ್ರೆ ಹೆಂಗೆ ಕಾಣತ್ತಾ ಅಂತ, ಸೊ ಬೇಡ ಅಂತ ಈ ಥರ ಅನ್ನೋದು ಬಿಟ್ಟರೆ ಅವಳೇನು ಕ್ರಿಟಿಕ್ಸ್ ಅಂತ ಏನೂ ಇಲ್ಲ.
<laughs> ಹೆಂಗೆ ಕಾಣುತ್ತಮ್ಮ ಅಂತ. ಹ್ಞೂ.